ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಾದ ಭಾರತ ರಾಷ್ಟ್ರದಲ್ಲಿ ದಾಖಲೆಯ ಮೂರನೆಯ ಬಾರಿಗೆ ಪ್ರಧಾನಿಯಾಗುತ್ತಿರುವ ಶ್ರೀಯುತ ಮಾನ್ಯ ನರೇಂದ್ರ ಮೋದಿಯವರಿಗೆ ಅತ್ಯಂತ ಹೃದಯಪೂರ್ವಕ ಅಭಿನಂದನೆಗಳು. ಈ ದೇಶ ಸನಾತನವಾದ ಸಾವಿರಾರು ವರ್ಷಗಳ ಯುಗ ಯುಗಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ರಾಷ್ಟ್ರ. ಹಲವು ಮತ, ಧರ್ಮ, ಜಾತಿ, ಜನಾಂಗಗಳು ಇವೆಲ್ಲವುಗಳ ಮಧ್ಯೆ ವಿವಿಧತೆಯಲ್ಲಿ ಏಕತೆಯನ್ನು, ಅನೇಕತೆಯಲ್ಲಿ ಐಕ್ಯತೆಯನ್ನು ಕಾಣುವಂತಹ ಭ್ರಾತೃತ್ವದ ರಾಷ್ಟ್ರ ಭಾರತ. ಇಂತಹ ಬಹುವಿಧ ಆರಾಧನೆಯ ಬಹು ಸಂಸ್ಕೃತಿಯ ದೇಶದಲ್ಲಿ ಆಡಳಿತದ ಚುಕ್ಕಾಣಿಯನ್ನು ಮೂರನೆಯ ಅವಧಿಗೆ ಹಿಡಿಯುತ್ತಿರುವುದು ಅತಿ ದೊಡ್ಡ ದಾಖಲೆಯ ಸಂಗತಿ. ನರೇಂದ್ರ ಮೋದಿಯವರಿಗೆ ತಮ್ಮದೇ ಆದ ಅನೇಕ ಕನಸುಗಳಿದ್ದಾವೆ. ಆ ಎಲ್ಲ ಕನಸುಗಳು ಈ ಮೂರನೆಯ ಅವಧಿಯಲ್ಲಿ ಸಾಕಾರಗೊಳ್ಳಲಿ. ಅದಕ್ಕೆ ಬೇಕಾದಂತಹ ಎಲ್ಲ ಜಂಘಾಬಲವನ್ನು, ಆತ್ಮಬಲವನ್ನು, ಮನೋಬಲವನ್ನು ಆ ಭಗವಂತ ಅವರಿಗೆ ನೀಡಲಿ. ಆಯುಷ್ಯ ಆರೋಗ್ಯ ಭಾಗ್ಯ ಅವರಿಗೆ ಪ್ರಾಪ್ತಿಯಾಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನು ಜಗದ್ಗುರು ಪಂಚಾಚಾರ್ಯರು ಅನುಗ್ರಹಿಸಲಿ ಅನ್ನುವಂತಹ ಶುಭ ಹಾರೈಕೆಗಳನ್ನು ಈ ಸಂದರ್ಭದಲ್ಲಿ ನಾವು ಅವರಿಗೆ ಅಭಿನಂದನೆಗಳನ್ನು ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ.